ನಿವೇಶನ ನೀಡುವಂತೆ ಶಾಸಕರಿಗೆ ದಲಿತ ಸಮುದಾಯದ ಮಹಿಳೆಯರಿಂದ ಮುತ್ತಿಗೆ. ನಿರ್ಗತಿಕರಿಗೆ ನ್ಯಾಯ ಸಮ್ಮತ ನಿವೇಶನ ನೀಡಲಾಗುವುದು: ಶಾಸಕ ಬಸವರಾಜ್ ಶಿವಗಂಗಾ. ಸಂತೆಬೆನ್ನೂರು ಗ್ರಾಮ ಪಂಚಾಯಿತಿ ಒಳಪಟ್ಟ ನಾಗೇನಹಳ್ಳಿ ರಸ್ತೆಯ 100ಕ್ಕೂ ಹೆಚ್ಚು ನಿವೇಶನಗಳನ್ನು ದಲಿತರಿಗೆ ನೀಡುವಂತೆ 100ಕ್ಕೂ ಹೆಚ್ಚು ದಲಿತ ಸಮುದಾಯದ ಮಹಿಳೆಯರು ಹಾಗೂ ಯುವಕರು ಶಾಸಕರ ಕಾರಿಗೆ ಸೋಮವಾರ ಮುತ್ತಿಗೆ ಹಾಕಿ ಆಗ್ರಹಿಸಿದರು. ದಲಿತ ಮುಖಂಡ ಉಚ್ಚಂಗಿ ಪ್ರಸಾದ್ ಮಾತನಾಡಿ, ಸುಮಾರು 4 ವರ್ಷಗಳ ಹಿಂದೆ ನಮ್ಮ ದಲಿತ ಸಮುದಾಯಕ್ಕೆ ಗ್ರಾಮ ಪಂಚಾಯಿತಿಯಿಂದ 143 ನಿವೇಶನಗಳಲ್ಲಿ ದಲಿತ ನಿರ್ಗತಿಕರಿಗೆ 60 ನಿವೇಶನಗಳನ್ನು ನೀಡಲು ನಿರ್ಣಯ ಮಾಡಿ ದಾಖಲಾತಿಗಳನ್ನು ಪಡೆದಿತ್ತು. ಆದರೆ ಇಂದು ಗ್ರಾಮ ಪಂಚಾಯಿತಿ ಆಡಳಿತ ಮಂಡಳಿ ಕೇವಲ 37 ನಿವೇಶನಗಳನ್ನು ಮಾತ್ರ ನೀಡಲು ನಿರ್ಣಯ ಮಾಡಿದೆ. ಇದರಿಂದ ದಲಿತ ಸಮುದಾಯಕ್ಕೆ ಅನ್ಯಾಯವಾಗಿದೆ. ಗ್ರಾಮದಲ್ಲಿ ದಲಿತರ 270 ಮನೆಗಳಲ್ಲಿ 500 ಕುಟುಂಬವಿದ್ದು ಕೇವಲ 37 ನಿವೇಶನಗಳನ್ನು ನೀಡಿದ್ರೆ ಎಂಬ ಮಾಹಿತಿ ಇದೆ. ಇದರಿಂದ ನಮ್ಮ ದಲಿತ ಸಮುದಾಯಕ್ಕೆ ಅನ್ಯಾಯವೆಸಗಿದ್ದಾರೆ. ಶಾಸಕರು ನಮಗೆ ನ್ಯಾಯ ದೊರಕಿಸಿಕೊಡಬೇಕು ಎಂದು ಆಗ್ರಹಿಸಿದರು. ದಲಿತ ಮುಖಂಡ ಹಾಗೂ ಗ್ರಾಮ ಪಂಚಾಯತ್ ಸದಸ್ಯ ರಘು ಮಾತನಾಡಿ, ನಿವೇಶನಕ್ಕೆ ನಮ್ಮ ಕಾಲೋನಿಯ ನಿರ್ಗತಿಕರ 60 ಜನರ ಪಟ್ಟಿ ಹಿಂದೆ ನೀಡಿದ್ದೆವು. ಆದರೆ ಇಂದು ಕೇವಲ 37 ನಿವೇಶನ ನೀಡಲು ಮುಂದಾಗಿರುವುದು ನಮಗೆ ಅನ್ಯಾಯವಾಗಿದೆ. 2 ವರ್ಷ ಕಳೆದರೂ ಶಾಸಕರು ನಮ್ಮ ಬಗ್ಗೆ ನಿರ್ಲಕ್ಷ್ಯ ಮಾಡಿದ್ದಾರೆ. ಕೂಡಲೇ ಶಾಸಕರು ನಮಗೆ ನ್ಯಾಯ ಕೊಡಿಸಬೇಕು, ಇಲ್ಲದಿದ್ದರೆ ಉಗ್ರ ಹೋರಾಟ ಮಾಡುತ್ತೇವೆ ಎಂದು ಹೇಳಿದರು. ದಲಿತ ಸಮುದಾಯದ ಮಹಿಳೆಯರೊಂದಿಗೆ ಚರ್ಚಿಸಿದ ಶಾಸಕ ಬಸವರಾಜ್ ಶಿವಗಂಗಾ ಮಾತನಾಡಿ, ಸಂತೆಬೆನ್ನೂರು ನಿವೇಶನ ನೀಡುವ ಕುರಿತು ಹಿಂದಿನ ಸರ್ಕಾರದಲ್ಲಿ ನಿರ್ಣಯಗಳು ಆಗಿವೆ. ಪ್ರಸ್ತುತ ಗ್ರಾಮ ಪಂಚಾಯಿತಿ ವತಿಯಿಂದ ಸಮಗ್ರ ಮಾಹಿತಿ ಪಡೆದು ನಿರ್ಗತಿಕರಿಗೆ ನ್ಯಾಯ ದೊರಕಿಸುವ ನಿಟ್ಟಿನಲ್ಲಿ ಕ್ರಮ ವಹಿಸಲಾಗುತ್ತದೆ ಎಂದು ಹೇಳಿದರು. ವರದಿ ಕುಳೇನೂರು ಅರುಣ್ ಕುಮಾರ್, NKS TV4, Channagiri.
ಸರಿಯಪ್ಪ, ನಿಮ್ಗೆ ಅರ್ಥ ಆಗಲ್ಲ ಅಂದ್ರೆ ನಾನು ಏನು ಮಾತಾಡಕ್ಕಾಗಲ್ಲ.
ಅಲ್ಲ, 60 ಕೊಡೋದಿದ್ರೆ ಅವತ್ತೇ ಹಂಚ್ಕೊಳ್ಬಿಡೋದು ಅದು.
ಸುಳ್ಳು ಸುಳ್ಳು ಹೇಳಿ ಮುಂದಕ್ಕೆ ನೀವು ತಿಳುವಳಿಕೆ ಇರೋದೇ ಹಿಂಗ್ ಮಾಡಿದ್ರೆ ಪಾಪ ಹೆಣ್ಮಕ್ಳು ಏನ್ ಮಾಡ್ತಾರೆ ಹೇಳು?
ಹೇಳ್ತಾರೆ ಅವ್ರ ಸಾಹೇಬ್ರು ಹೇಳಿ ಈಗ
ನಾನು ಏನ್ ಹೇಳ್ತೀನಿ ಅರ್ಥ ಆಗ್ತದಾ?
ಹೌದು ಹೌದು ಹೌದು, ಸರ್ ಏನಿತ್ತು ಆ ಪ್ರಕಾರ
ಪ್ರೊಸೀಡಿಂಗ್ ಅಲ್ಲಿ ಹಿಂದೆ ಮಾಡಿದಾರೆ ನಮ್ಮ ಇವರೇ ಮಾಡಿರೋದು, ಮತ್ತೆ ಬೇರೆಯವರೆಲ್ಲ ಇವರೇ ಮಾಡಿದ್ದಾರೆ. ಯಾರು ಮೆಂಬರ್ ಇದ್ರು ಅವತ್ತಿನ ಬಾಡಿಲಿ ಅವರೇ ಮಾಡಿದ್ದಾರೆ, ಅದು ಸೈನ್ ಆಗಿದೆ.
26 ಜನ ಸೇರ್ಕೊಂಡೆ ಆಗಿರೋದಣ್ಣ.
ಅದನ್ನ ಏನಾದ್ರು ತಿದ್ದುಪಡಿ ಆಗಿದ್ರೆ ನನ್ ಗಮನಕ್ಕೆ ತಗೊಂಬ.
ತಿದ್ದುಪಡಿ ಆಗಿಲ್ವಲ್ಲ, ಅದು ಏನಾಗಿತ್ತು ಅಲ್ಲ ಹೇಳ್ತೀನಿ ಯಾಕೆ ಅಂತ ಏನಾಗಿತ್ತು ಅಂದ್ರೆ, ಈಗ ನಮ್ಮ ಮಾವರು ಹೇಳಿದ್ರು ನಂಗೆ 5 ಅಡಿ 10 ಅಡಿಗೆ ಒಂದೊಂದು ಮನೆ ಗ್ರಾಂಟ್ ತಗೊಂಡಿದಾರಲ್ಲ, ಅವು ಆನ್ಲೈನ್ ತಗೊಂಡಿಲ್ಲ.
ಮತ್ತೆ ಮತ್ತೆ ಯಾಕೆ ನನ್ ಕೇಳ್ತಿ?
ಆ ಕೊಟ್ಟ ಪಟ್ಟಿ ಒಳಗೆ ಅವ್ರು ಅದಾರೆ, ಆದ್ರೆ ಅವ್ರು ಆನ್ಲೈನ್ ತಗೊಂಡಿಲ್ಲ. ಅದು ಬಂದ್ರೆ ಸಮಸ್ಯೆ ಈಗ. ಅದಕ್ಕೆ ನಾವು ವಿಶೇಷ ಅನುದಾನದಲ್ಲಿ ವಿಶೇಷ ಕೋಟಾದಲ್ಲಿ ಏನಾದ್ರು ಮಾಡಿ ಅವ್ರಿಗೆ ಇನ್ನೂ ಒಂದು 25-30 ಕೊಟ್ಟರೆ ಸಮಾಧಾನ ಆಗ್ತಾರೆ ಅಂತ ನಮ್ಮ ಅಭಿಪ್ರಾಯ. ಇದು ಅಷ್ಟು ಬಂದ್ರೆ ಅದೇ
ರಘು, ಒಟ್ಟು 100 ಕೇಳ್ತಾ ಇದೀರಿ, ಒಟ್ಟು 100 ಕೇಳ್ತಾ ಇದೀರಿ, 100 ಕೇಳಿ 25, 30, 40 ರೂಪಾಯಿ.
ಕೊಡೋದಾದ್ರೂ ಅಷ್ಟಾಗ ಕೊಡ್ಲಿ.
ಇದು ಸಂತೆಬೆನ್ನೂರಿನ ಏಕೆ ಕಾಲೋನಿಯ ಜನರು ಬೇಡಿಕೆ ಏನಪ್ಪಾ ಅಂದ್ರೆ, ಸುಮಾರು 20 ವರ್ಷಗಳ ಹಿಂದೆನೆಯ ಅದನ್ನ ಈ ಮಾದಿಗ ಜನಾಂಗದವ್ರಿಗೆ ಕೊಡಬೇಕು ಸೈಟ್ ಅಂತ ಫಿಕ್ಸ್ ಆಗಿತ್ತು. ಅದಾದ ನಂತರ ಅದು ಭೂಮಿ ಯೋಗ್ಯವಲ್ಲ ಅಂತ ಸ್ವಲ್ಪ ವರ್ಷಗಳ ಕಾಲ ಬಿಟ್ಟಿದ್ರು. ಮಾಡಾಳಿ ವಿರೂಪಾಕ್ಷಪ್ಪ ಅವರು MLA ಆಗಿ ಬಂದಾಗ ನಮಗೆ ಸೈಟ್ ಕೊಡ್ತೀವಿ ಅಂತ ಅವರು ಚುನಾವಣೆ ಮುಂದೆ ನಮಗೆ ಭರವಸೆ ಕೊಟ್ಟಿದ್ರು. ನಮ್ಮನ್ನು ನೀವು ಗೆಲ್ಸಿದ್ರೆ, ನಮಗೆ ಓಟ್ ಹಾಕಿದ್ರೆ ಇಡೀ ಮಾದಿಗ ಸಮಾಜಕ್ಕೆ ನಾವು ಸೈಟ್ ಕೊಡ್ತೀವಿ ಅಂತ. ಅವಾಗ ನಾವೆಲ್ಲರೂ ಸಹ ಒಗ್ಗಟ್ಟೆ ಅವ್ರ ಜೊತೆ ಸಪೋರ್ಟ್ ನಿಂತ ಅದನ್ನ ಸೈಟ್ ಮಾಡ್ಲಿಕ್ಕೆ ಅವರು ಪ್ರಯತ್ನ ಪಟ್ರು. ನಮ್ಮ ಸಮಾಜದ ಮುಖಂಡರುಗಳು ಸುಮಾರು ನಾವು ಒಂದು 30 ಜನ ಸುಮಾರು 10 ಗಾಡಿ ಮಾಡ್ಕೊಂಡು ಇದೇ ಸಚಿವರು ವಿ ಸೋಮಣ್ಣ ಹತ್ರ 4 ಬಾರಿ ಮೀಟ್ ಮಾಡ್ಕೊಂಡು ಅಲ್ಲಿ ಎಲ್ಲ ಕಾಡಿದ್ದಂತ ಪ್ರದೇಶವನ್ನ ಅನುದಾನ ಹಾಕ್ಸ್ಕೊಂಡ್ಬಂದು ವ್ಯವಸ್ಥಿತವಾಗಿ ಸೈಟ್ ಮಾಡಿದ್ವಿ. ಆಮೇಲೆ ಪಂಚಾಯತಿ ಅವರು ಬೇರೆ ಬೇರೆ ತಕೊಂಡು ಬರೀ ಅವ್ರ ಸಮಾಜದರಿಗೆ ಮಾತ್ರ ಕೊಡ್ಬೇಕಾ, ಅದ್ರ ಬೇರೆ ಜನ ಬಡವರು ಇದ್ದಾರೆ ಅಂತಂದ್ರು. ಅದಕ್ಕೆ ನಾವು ಸಹ ಹಂಚಿ ತಿನ್ನೋಣ, ಎಲ್ಲರೂ ಒಂದಾಗಿ ಬಾಳೋಣ ಅಂತ ಒಂದು ದೃಷ್ಟಿಕೋನದಿಂದ ಹಣ ನಮಗೆ ಸ್ವಲ್ಪ ಜಾಸ್ತಿ ಕೊಡ್ರಿ, ಅಪೂಟ ಇಲ್ದಂತವರಿಗೆ ಕಡಿಮೆ ಅವರಿಗೂ ಕೊಡ್ರಿ ಅಂತ ನಾವು ಕೇಳಿದ್ಮೇಲೆ ಆಯ್ತು ನಮಗೆ 100 ಕೊಡ್ತೀವಿ ಅಂತ ಆರಂಭದಲ್ಲಿ ಒಪ್ಕೊಂಡ್ರು. ಆಮೇಲೆ ಪಂಚಾಯತಿಯಲ್ಲಿ ಬೇರೆ ಬೇರೆ ಒತ್ತಡಗಳಿಂದ 80ಕ್ಕೆ ಬಂತು. 80 ಆದ್ಮೇಲೆ ವಿರೂಪಾಕ್ಷಪ್ಪ ಅವರು MLA ಅವರಾಗಿದ್ರು, ಅವ್ರ ನೇತೃತ್ವದಲ್ಲಿ PDO ಅವ್ರನ್ನೆಲ್ಲ ಕರೆಸಿ ಫೈನಲಿ ಮಾಡಿದ್ದೇನಂತಂದ್ರೆ 60 ನಿವೇಶನಗಳನ್ನ ಈ ಸಮಾಜದಲ್ಲಿ ಕೊಡ್ಬೇಕಂತ ಫೈನಲ್ ಆಯ್ತು. ಆದ್ರೆ ನಮಗೆ ಲೀಸ್ಟ್ ಕೊಟ್ಟಿದ್ರು, ನಾವು ಲೀಸ್ಟ್ ಬರ್ದು ಕೊಟ್ಟಿದ್ವಿ. ಈ ತೀರಾ ಇಲ್ದಂತವರಿಗೆ ಆ ಒಂದು ಮನೆಯಲ್ಲಿ ಸುಮಾರು 4-5 ಜನ ದಾಂಪತ್ಯ ನಡೆಸ್ತಾರೆ. ದಾಂಪತ್ಯ ಎಂಬುದು ತುಂಬಾ ರಹಸ್ಯವಾಗಿ ನಡೀತಕ್ಕಂತಹ ಗೌಪ್ಯವಾದಂತಹ ಒಂದು ಕೆಲಸ. ಆದ್ರೆ ನಮ್ಮ ಏರಿಯಾದಲ್ಲಿ ಹಂದಿಗೂಡಿಗಿಂತಲೂ ಸಹ ಕೀಳಾಗಿರ್ತಕ್ಕಂತಹ ಕಡೆಯಾಗಿರ್ತಕ್ಕಂತಹ 6 ಅಡಿ 4 ಅಡಿ ಜಾಗದಲ್ಲಿ ಕಟ್ಟಿದ್ದಾರೆ. ಉದಾಹರಣೆ ಬೇಕಾದ್ರೆ ಬಂದು ನೀವು ಅದನ್ನ ನೋಡ್ಬೋದು. ಹಿಂಗೆ ಒಂದು ಕುಟುಂಬದಲ್ಲಿ 4-5 ಸಂಸಾರಗಳಿದಾವೆ, 12 ಅಡಿ 15 ಅಡಿ ಅಗಲದಲ್ಲಿ ಅಂತ ಒಂದು ಇಟ್ಕೊಂಡು ಅಂತರಿ ನಾವೆಲ್ಲ ಪಟ್ಟಿ ಮಾಡಿಕೊಟ್ಟಾಗ ಪಂಚಾಯತಿಯವರು ಅವರ ನಿರ್ಲಕ್ಷ್ಯ, ಅವರ ಉಡಾಪೆಯಿಂದನೇನೋ ಈ ಸಮಾಜದವರಿಗೆ ಇದೇನ್ ಬಿಡು ಏನೋ ನಡೀತತಿ ಇವ್ರದ್ದು ಏನು ದಲಿತರದ್ದು ಎಸ್ಸಿಗಳು ಅಂತ ಒಂದು ಆ ತುಚ್ಛವಾದಂತಹ ಮನಸ್ಥಿತಿಯಿಂದನೋ ಗೊತ್ತಿಲ್ಲ, ಅವರು 60 ಕೊಡ್ಬೇಕಾಗಿತ್ತು, 40ಕ್ಕೆ ತಂದಿದ್ದಾರೆ. ಈ 40 ಜನದ್ದು ಫೈನಲ್ ಮಾಡಕ್ಕಾರ ನಮ್ಮನ್ನ ಕರಿಬೇಕಾಗಿತ್ತ? ಅಲ್ಲಿ ಮೆಂಬರ್ಗಳಿದ್ದಾರೆ, ಅವ್ರ ಕರೆದು ಫೈನಲ್ ಮಾಡ್ಬೇಕಾಗಿತ್ತ? ಈ 40 ಜನದಾಗ ಯಾರಪ್ಪ ಇಲ್ದಂತವರಿಗೆ ಅಂತಂತು. ಆದ್ರೆ ದುರಂತ ಏನಂದ್ರೆ ಬೇರೆ ಊರಿಂದ ಬಂದ್ ಬಾಡಿಗೆ ತರಿ ಕೊಟ್ಟಿದ್ದಾರೆ. ಆಮೇಲೆ ಇದು ಅವರಿಗೆ ಹೊಲಗಳಿರ್ತವೆ, ಅಡಿಕೆ ತೋಟ ಇರ್ತವೆ, ಅಂತರಿ ಕೊಟ್ಟಿದ್ದಾರೆ, ಎಲ್ಲರಿಗೂ ಕೊಟ್ಟಿದ್ದಾರೆ. ಈ 40 ಜನದಲ್ಲಿ ಜಾಸ್ತಿ ಅಂದ್ರೆ ನಮ್ಮ ಏರಿಯಾದಲ್ಲಿ ಸಿಕ್ಕಿರೋದು 37. 40ರಲ್ಲಿ ಅದರಲ್ಲೂ ಸಹ 40 ಜನ SC ಅಲ್ಲಿ ಸೇರಿಸಿರೋ ಪಟ್ಟಿಯಲ್ಲಿ 3 ಜನನ ಅದರ್ಸ್ಗಳು ಸೇರಿಸಿದ್ದಾರೆ. ಅಂದ್ರೆ 37 ಜನ ಬಂದಿರ್ತದೆ. ಈಗ ನಾವಿರೋದು 270 ಮನೆಗಳು ನಮ್ಮವಿದಾವೆ. 270 ಮನೆಗಳಲ್ಲಿ ಅವರ ಭಾಗ ಹಾಕಿದ್ರೆ ಸುಮಾರು 500 ಕುಟುಂಬಗಳು ಇರ್ತವೆ. 500 ಕುಟುಂಬದಲ್ಲಿ 37 ಜನಕ್ಕೆ ಯಾರಿಗೆ ಹಂಚಿಕೆ ಮಾಡಬೇಕು?
ಅದು ಉದ್ದೇಶ ಏನು? ಸೈಟ್ ಮಾಡಿದ ಉದ್ದೇಶ ನಾವು ಓಡಾಡಿ ಅದನ್ನೆಲ್ಲ ಮಾಡಿಸಿ ನಮಗೆ ಸಿಗುತ್ತೇನಪ್ಪ ಅಂತ ಬಳಕೆ ಮಾಡಿದ್ಮೇಲೆ 37 ಸೈಟ್ ಮಾಡಿದ್ದಾರೆ. ಇದು ಪಂಚಾಯಿತಿ ಅಧಿಕಾರಿಗಳು, ಪಂಚಾಯಿತಿ ಆಡಳಿತ ವರ್ಗದವರ ನಿರ್ಲಕ್ಷ್ಯ. ಇದು ದಲಿತರ ಮೇಲೆ ನಡೆದಂತಹ ತುಂಬಾ ದೌರ್ಜನ್ಯ. ಇದು ಬಾಡಿಯಲ್ಲಿ ತೀರ್ಮಾನ ಏನಾಗಿತ್ತು? ಸಾಮಾನ್ಯ ಸಭೆಯಲ್ಲಿ 60 ಕೊಡ್ತೀವಿ ಅಂತ ವಾಗ್ದಾನ ಮಾಡಿದ್ರು. ಪ್ರತಿಯೊಬ್ಬ ಮೆಂಬರ್ಗಳು ಮೂರ್ ಮೂರು ಇರ್ತವೆ, ಅದ್ರಲ್ಲಿ ಒಂದು ಎಸಿ ಕೊಡ್ಬೇಕಂತ ಫೈನಲ್ ಆಗಿತ್ತು, ತೀರ್ಮಾನ ಆಗಿತ್ತು. ಒಬ್ಬೊಬ್ಬ ಮೆಂಬರ್ ಅವರು ಸಹ ಸುಮ್ನೆ ಎಲ್ಲರಿಗೂ ಜನರಲ್ ಆಗಿ ಇಲ್ಲಿ ಇದು ಕೊಟ್ಟಿದ್ದಾರೆ. ಇಲ್ಲಿ ಗೋಲ್ಮೇಲ್ ಆಗೈತೆ. ಈ ಪಟ್ಟಿಯನ್ನ ನಾವು ಒಕ್ಕೂರನ್ನ ಖಂಡಿಸ್ತೀವಿ. ಇಲ್ಲಿ ಪ್ರತಿಯೊಬ್ಬ ಮೆಂಬರ್ಗಳು ಸಹ ಅವ್ರಿಗೆ ಬೇಕಾದಂತ ಲಕ್ಷ 2 ಲಕ್ಷ ದುಡ್ಡಿಸ್ಕೊಂಡು ಫೈನಲ್ ಮಾಡಿದ್ದಾರೆ. ಇದನ್ನ ಒಪ್ಪಲ್ಲ. ಈ ಪಟ್ಟಿನ ಮತ್ತೊಮ್ಮೆ ಸಭೆ ಕರಿಬೇಕು. ಸಭೆಯಲ್ಲಿ ತೀರ್ಮಾನ ಆಗಿ ನಮಗೆ ಸಾಮಾಜಿಕ ನ್ಯಾಯವನ್ನು ಒದಗಿಸ್ಕೊಡ್ಬೇಕು. ಅವರು ಅಧಿಕಾರಿಗಳು ಬರಲಿ, MLA ಅವರು ಬರಲಿ, MP ಅವರು ಬರಲಿ, ಪ್ರತಿ ಒಂದೊಂದು ಮನೆ ನಿಂತ್ಕೊಂಡು ಇವ್ರಿಗೆ ಕೊಡ್ಬೇಕಾ ಬೇಡ ಅಂತ ಅವ್ರು ಫೈನಲ್ ಮಾಡ್ಕೊಂಡ್ ಬರ್ಲಿ, ವಾಸ್ತವವಾಗಿ ನೋಡ್ಕೊಂಡು. ಇದನ್ನ ಹೇಳ್ತಾರೆ ಶಾಸಕರು.
ಈಗ ಶಾಸಕರು ಏನ್ ಹೇಳಿದ್ರು ನಿಮ್ಮ ಮಾತಿಗೆ ಮಾತಾಡೋದು?
ಇದು ನನ್ನ ಗಮನಕ್ಕೆ ಬಂದಿಲ್ಲ, ಅವನ್ನೆಲ್ಲ ತರಿಸ್ಕೊಂತೀನಿ.
ತರಿಸ್ಕೊಂಡು.
ತರಿಸ್ಕೊಂಡು ನೋಡ್ಕೊಂಡು ಆಮೇಲೆ ಯಾರ್ಯಾರಿಗೆ ಇಲ್ದಂತ ಮನೆ ಇದ್ದಂತರಿಗೆ ಕೊಟ್ಟಿದಾರೋ ಅವನ್ ತಗ್ಸಿ ನಿಮಗೆ ಕೊಡ್ಲಿಕ್ಕೆ ನಾವು ಪ್ರಯತ್ನ ಮಾಡ್ತೀವಿ ಅಂತ ಅವ್ರು ನಮಗೆ ಭರವಸೆ ಕೊಟ್ಟಿದ್ದಾರೆ.
ಈಗ ಈ 40 ಜನದ ಬಿಡುಗಡೆ ಆಗಿತ್ತ ಅಲ್ಲಿ?
40 ಜನದಲ್ಲಿ 37 ಜನಕ್ಕೆ ಬಿಡುಗಡೆ ಆಗೈತಿ, ಫೈನಲ್ ಆಗಿ ಬಂದದ್ದು.
ಅಲ್ಲ, ಲೀಸ್ಟ್ ಅನೌನ್ಸ್ ಆಗಿತ್ತು. ಹೌದು.
ಅಲ್ಲ, ಈಗ ನಿಮಗೆ ಅದು ಈಗ ನೀವೇನ್ ಲಿಸ್ಟ್ ಕೇಳ್ತಿದಾರಲ್ಲ ನೀವು, ಅಷ್ಟು ನಿಮಗೆ ಸ್ಯಾಂಕ್ಷನ್ ಆಗ್ಲಿಲ್ಲ ಅಂದ್ರೆ ಏನ್ ಮಾಡ್ತೀರಾ? ಮುಂದಿನ ನಡೆ ಏನ್?
ಮುಂದಿನ ನಡೆ ನಾವು ಪಂಚಾಯಿತಿಯ ಮುತ್ತಿಗೆ ಹಾಕೊಂಡು ನಾವು ಊಟನೂ ಅಲ್ಲೇ ಮಾಡ್ತೀವಿ, ಹಾಸಿಗೆ ಹಾಸ್ಕೊಂಡು ಅಲ್ಲೇ ಮಕ್ಕಂತೀವಿ. ನಮ್ಮ ಬೇಡಿಕೆ ಈಡೇರೋ ತನಕ ಸಹ ಪಂಚಾಯಿತಿ ಬೀಗ ಹಾಕ್ತೀವಿ. ನಮ್ಮ ಮೇಲೆ ಕೇಸ್ ಮಾಡ್ತಾರ, ನಮ್ಮ ಮೇಲೆ ಇದು ಮಾಡ್ತಾರ, ಅದು ಮಾಡ್ತಾರ.
ಟೋಟಲ್ ನಿವೇಶನ ಎಷ್ಟಿದಾವೆ ಕೇಳ್ರಿ.
ನಾವು
ಈಗ ಒಟ್ಟು ಅಲ್ಲಿ ಇರ್ತಕ್ಕಂಥ ನಿವೇಶನ ಎಷ್ಟಿದಾವೆ?
ನಿವೇಶನ 140 ಚಿಲ್ಲರೆ ಇದ್ದಾರೆ, 43,
140ರಲ್ಲಿ ನಿಮಗೆ 40 ಅಷ್ಟೇ ಸ್ಯಾಂಕ್ಷನ್, ನಿಮಗೆ 37.
37. ಅದು ಮೂಲ ಕೊಡ್ಬೇಕಾಗಿತ್ತು ನಮಗೆ, ನಾವೇ ಅದನ್ನ ಒತ್ತಡ ಮಾಡಿ ರೆಡಿ ಮಾಡಿದ್ವಿ.
ಈ ಕನಿಷ್ಠ ಎಷ್ಟು ಬೇಕು ಅಂತ?
ಆದ್ರೆ ಕನಿಷ್ಠ ನಮಗೆ ಒಂದು 80 ಬೇಕು.
ಮಿನಿಮಮ್ ಒಂದು 80 ಆದ್ರೂ ಬೇಕೇ ಬೇಕು.
80 ಆದ್ರೆ ಎಲ್ಲರನ್ನು ಬಿಟ್ಟು ನಾವು ಇಲ್ದಂತವರಿಗೆ ಕೊಡ್ತೀವಿ. ಅದು 80 ಅಲ್ಲ, ಅವರೇ ಬಂದು ರೆಡಿ ಮಾಡಿದ್ರು ಸಹ 125 ಮಾಡ್ತಾರ ಅವರು. ಆ ನಮ್ಮ ಹಟ್ಟಿ ಬಂದು ನೋಡಿದ್ರೆ ಒಬ್ಬೊಬ್ಬರು ಪರಿಸ್ಥಿತಿಗಳು ಹೆಂಗಿದಾವೆ ಅಂತಂದು. ಹಾಗಾಗಿ ದಯಮಾಡಿ ಆ ಮಾಧ್ಯಮ ಮಿತ್ರರಲ್ಲಿ ಹೇಳೋದೇನಪ್ಪ ಅಂತಂದ್ರೆ, ಇದು ನಮಗೆ ಒಂದು ಸಾಮಾಜಿಕ ನ್ಯಾಯವನ್ನು ಒದಗಿಸ್ಕೊಡಕ್ಕೆ ನೀವು ಸಹ ಪ್ರಯತ್ನ ಮಾಡಬೇಕು.
ಹೆಸರು ಕೇಳಿ,
ನಮ್ಮ ಸಮಾಜದ ಪರವಾಗಿ ನಿಮಗೂ ಸಹ ತುಂಬ
ಹೆಸರು.
ನಿಮ್ಮ ಹೆಸರು ಡೀಟೇಲ್ಸ್.
ಹೃದಯದ. ನಮ್ಮ ಹೆಸರು ಉಚ್ಚಂಗಿ ಪ್ರಸಾದ್, ಕರ್ನಾಟಕ ದಲಿತ ವಿದ್ಯಾರ್ಥಿ ಒಕ್ಕೂಟದ ರಾಜ್ಯಾಧ್ಯಕ್ಷರು, ದಾವಣಗೆರೆ, ಸಂತೆಬೆನ್ನೂರು.
ಅದರಲ್ಲಿ 100ಕ್ಕೆ 100 ಸತ್ಯ ಇದೆ. ಇದರಲ್ಲಿ ಏನು ಲೋಪದೋಷಗಳು ಆಗಿದಾವೆ ಅಂತಂದ್ರೆ, ನಾವು ಏನು ಬಾಡಿ ರೆಸಲ್ಯೂಷನ್ ಪಾಸ್ ಮಾಡೋ ದಿವಸ ಪ್ರತಿ ಇಲ್ದಂಥ ಮನೆಯವರಿಗೆ ನಾವು ಸೈಟ್ ಕೊಡ್ಬೇಕಂತ ತೀರ್ಮಾನ ತಗೊಂಡು ಪಟ್ಟಿ ಮಾಡಿ ರೆಡಿ ಮಾಡ್ಕೊಂಡಿದ್ವಿ. ಕೊನೆ ಲಾಸ್ಟಿಗೆ ಅದು ಇತ್ಯರ್ಥ ಆಗೋ ಸಂದರ್ಭದಲ್ಲಿ 60ಕ್ಕೆ ಬಂದದ್ದು ನಿಜ. ಆದ್ರೆ 60ನ ನಾವು ಪಟ್ಟಿ ಮಾಡಿ ಕೊಟ್ವಿ. 60 ಪಟ್ಟಿ ಮಾಡಿ ಕೊಟ್ಟು ಆದ ನಂತರ ಅವತ್ತಿನ ದಿವಸ ಏನಾಯ್ತು, ಬರೀ 40 ಅಷ್ಟೇ ಲಿಸ್ಟ್ನೇ ತರಿಸಿದ್ರು ಈ ಹಳೆ ಈ ಹಿಂದೆ ಇದ್ದಂತ ಗೋಪಾಲಕೃಷ್ಣ PDO ಅವರು. ಅದಾದ ನಂತರ ಮತ್ತೆ MLA ಕರ್ಸಿಂಗ್ ಆದ್ಮೇಲೆ ಮತ್ತೆ ಅವ್ರಿಗೆ ಹೆಚ್ಚುವರಿ ಅವರು ಮಿನಿಮಮ್ 60 ಕೊಟ್ಟಿರಿ ಅಂತಂದು ಹೇಳಿದ್ರು. ಇದಾದ್ಮೇಲೆ ಸರಿ ಆಯ್ತು ಮಾಡ್ಕೊಡ್ತೀವಿ ಅಂತಂದು ಹೇಳಿ ನಮ್ಮ ಹತ್ರ ಸೈನ್ ತಗೊಂಡ್ರು. ಸೈನ್ ತಗೊಂಡ್ರೆ ಸರಿ ಆಯ್ತು 60 ಸಿಗ್ಲಿ ಅಟ್ಲೀಸ್ಟ್ ಅಂತಂದು ಹೇಳಿ ನಾವು ಸುಮ್ಮನಾದ್ವಿ. ಆಮೇಲೆ ಇಲ್ಲಿ ಸಮಸ್ಯೆ ಏನಪ್ಪಾ ಅಂತಂದ್ರೆ, ನಾವು ಕೊಟ್ಟಿರ್ತಕ್ಕಂಥ 60 ಲಿಸ್ಟ್ ಅಲ್ಲಿ ನಮ್ಮವ್ರು ಬಹಳ ಕಡು ಬಡವರು ಇದ್ದಾರೆ.
ಮನೆ ಮಲಗಕ್ಕೂ ಕೂಡ ಜಾಗ ಇಲ್ಲ, ಸಂಸಾರ ಮಾಡೋಕ್ಕೂ ಕೂಡ ಆಗ್ತಾ ಇಲ್ಲ. ಬೇರೆ ಹೋಗಿ ಗುಡಿ ಗೋಪುರ ಅಥವಾ ಶಾಲೆ ಮೈದಾನ ಈ ತರ ಅಲ್ಲೆಲ್ಲ ಹೋಗಿ ಮನ್ಕಂತಾರೆ ಅಂತ ಒಂದು ಪರಿಸ್ಥಿತಿ ಉದ್ಭವ ಆಗಿದೆ. ಇದ್ರ ಜೊತೆಗೆ ನಾವು ಕೊಟ್ಟಿರ್ತಕ್ಕಂಥ ಪಟ್ಟಿ ಒಳಗೂ ಕೂಡ ಕೆಲವು ಬಡವರನ್ನ ನಾವು ಕೊಟ್ರೆ ಆ ಬಡವರಲ್ಲಿ ಏನಾಗಿದೆ ಅಂತಂದ್ರೆ ಆನ್ಲೈನ್ಗೆ ಅರ್ಜಿನ ಅವರು ಅಕ್ಸೆಪ್ಟ್ ಮಾಡ್ಕೊಂತಿಲ್ಲ, ಗ್ರಾಂಟೆಡ್ ತೋರಿಸ್ತಾ ಇದೆ. ಇದು ಸರ್ಕಾರ ಗಮನ ತಗೊಂಡ್ಬಿಟ್ಟು ಅಂತರಿಗೆ ಗ್ರಾಂಟೆಡ್ ಕೊಡತಕ್ಕಂಥ ಕೆಲಸನ ಸರ್ಕಾರ ಮಾಡಬೇಕಾಗಿದೆ. ಇದೇ ಜನಸಾಮಾನ್ಯರು ಏನ್ ಮಾಡ್ತಾರೆ, ಮೆಂಬರ್ನ ಬಂದು ಹಿಡಿತಾರೆ. ಬಟ್ ಮೆಂಬರ್ ಎಷ್ಟು ಸಾಧ್ಯನೋ ಅಷ್ಟು ಹೇಳ್ಬೋದು, ಆದ್ರೆ ಕಾರ್ಯಗತವಾಗಿ ತರಬೇಕಾಗಿರೋದು ಸರ್ಕಾರ. ಇದನ್ನ ಮನಗಂಡು ನಮ್ಮ ದಲಿತರಿಗೆ ಅನ್ಯಾಯ ಆಗದಂತೆ ಮಿನಿಮಮ್ ನಮಗೆ 80 ಸೈಟ್ಗಳನ್ನ ನಿವೇಶನ ಕೊಟ್ಟರೆ ನಮಗೆ ತುಂಬಾ ಅನುಕೂಲ ಆಗುತ್ತೆ. ಕಡು ಬಡವರಿಗೆ
ಅಲ್ಲ, ಈಗ ನೀವು ಬೆಂಗಳೂರಿಗೆ ಹೋಗಿ ಅದೇನೋ ಮಾಡ್ಕೊಂಡ್ ಬಂದ್ರಿ, ನಿವೇಶನದ ಬಗ್ಗೆ ಎಲ್ಲ ಮಾಡ್ಕೊಂಡ್ ಬಂದ್ರೆ ದಾಖಲೆ ಹೇಳಿದ್ರಲ್ಲ ನೀವು, ಅದು ವಿರೂಪಾಕ್ಷ ಅಣ್ಣರು ಇದ್ರಲ್ಲ ಆ ಟೈಮ್ ಅಲ್ಲ ಅಥವಾ ಈಗ?
ಎಸ್,
ವಿರೂಪಾಕ್ಷಪ್ಪರಿದ್ರು ಆ ಸಂದರ್ಭದಲ್ಲಿ ಆಗಿರ್ತಕ್ಕಂಥದ್ದು. ಈಗ ಏನು ಆಗಿಲ್ಲ. ಈಗ ಇರ್ತಕ್ಕಂಥ MLA ಏನು ಮಾಡಿಲ್ಲ. ಸುಮ್ಮನೆ ಒಬ್ರ ಮೇಲೆ ಗೂಬೆ ಕೂರಿಸ್ತದವ್ರು ಅವರು. ನಾವು ಅದೀವಿ ಅವ್ರಿದಾವ ಅಂತ ಹೇಳ್ತಿದಾರೆ ಅಷ್ಟೇ, ಅವ್ರದ್ದೇನು ಚಕರೆ ಇಲ್ಲ. ಇಲ್ಲಿವರೆಗೂ 2 ವರ್ಷ ಆಗಿತ್ತು ಅವರು ಅವರ ಒಂದು ವೈಯಕ್ತಿಕ ರಾಜಕಾರಣದ ಹಿತಾಸಕ್ತಿಗೋಸ್ಕರ ಹಿಂದೆ ಮಾಡಿರ್ತಕ್ಕಂಥ MLA ಅದನ್ನ ಪರಿಗಣನೆ ತಗೋಬೇಡ್ರಿ ಅಂತ ಇಲ್ಲಿವರೆಗೂ ನಿಲ್ಸಿದ್ದಾರೆ. ಈಗ ಮೊನ್ನೆ ಹೋಗಿ ಅಷ್ಟು ಮೆಂಬರ್ಗಳು ಅಷ್ಟು ನಾವು ತಾಕೀತ್ ಮಾಡಿದ್ಮೇಲೆ ಇದನ್ನ ಮಾಡ್ರಿ ಅಂತ ಈಗ ಹೇಳ್ತಿದಾರೆ ಅವರು. ಅವ್ರ ವೈಯಕ್ತಿಕ ರಾಜಕಾರಣ ಇದರಲ್ಲೂ ಕೂಡ ಬಳಸ್ಕೊಂತಿದ್ದಾರೆ. ಆಮೇಲೆ ಮೇಲತ್ತವಾಗಿ ನಮಗೆ ಮೂಲ ನಮ್ಮ ಮೊದಲಿಂದಲೂ SC ಜನಾಂಗದವರು ಕಾಂಗ್ರೆಸ್ ಪಕ್ಷವನ್ನು ಬೆಂಬಲಿಸ್ಕೊಂತ ಬಂದಿರತಕ್ಕಂಥವ್ರು. ನಮಗೆ ಅಲ್ಲಿದ್ದ ಭರವಸೆ ಏನ್ ಕೊಟ್ಟಿದ್ರು ಅಂತಂದ್ರೆ, ನಿಮಗಾಗಿ ಅಲ್ಲಿದೆ 4.5 ಎಕರೆ ಹೋಗಿ ಕಟ್ಗೇಳ್ರಿ ಕಟ್ಗೇಳ್ರಿ ಅಂತಂದ್ರು. ಅವಾಗ ಮೊದ್ಲೇ ನಮ್ಮ ಜನ ಮೌಢ್ಯತೆಯಿಂದ ತುಂಬಿತ್ತು. ಅಲ್ಲಿ ನಾಗನಹಳ್ಳಿ ಅಂತ ಒಂದು ಗ್ರಾಮ ಇದೆ, ಅಲ್ಲಿ ನಾವು ತಿನ್ನುಣ್ಣ ಜನ ಅಲ್ಲಿ ಹೋಗಲ್ಲ, ನಮಗೆ ಫಲಿಸಲ್ಲ ಅನ್ನೋ ಒಂದು ಮೂಢನಂಬಿಕೆ ಆಧಾರದ ಮೇಲೆ ಇದುವರೆಗೂ ಯಾರು ಅದಕ್ಕೆ ಕೈ ಹಾಕಿರ್ಲಿಲ್ಲ. ನಾವು ಯುವಕರು ಈಗಿರ್ತಕ್ಕಂಥ ಯುವಕರು ಅವೆಲ್ಲ ಹೋಯ್ತು ಆ ಕಾಲ, ಈಗ ಚೇಂಜ್ ಅಪ್ ಆಗಿದೆ, ನಾವು ಬದಲಾವಣೆ ಆಗೋಣ ಅಂತಂದು ಹೇಳ್ಬಿಟ್ಟು ನಾವು MLA ಸಾಹೇಬ್ರನ್ನ ಕೈ ಕಾಲು ಹಿಡಿದು ಮಾಡಿದ್ಮೇಲೆ ಪಾಪ ಅವ್ರ ಸಾಹೇಬ್ರು ನಮ್ಗೆ ನಮ್ಮೆಲ್ಲರ ದುಃಖಗಳಿಗೆ ಸ್ಪಂದಿಸಿ ಈ ಸೋಮಣ್ಣರು ಕಂದಾಯ ಮಿನಿಸ್ಟರ್ ಇದ್ರು, ಅವ್ರ ಮುಖಾಂತರ DC ಸಾಹೇಬ್ರು ಇದ್ರು, ಅವರು ಬೇಗ ನೀವು ಮಾಡ್ಕೊಡ್ತೀನಿ ಹೋಗ್ರ, ನಿಮಗೆ ಮಾತು ಕೊಟ್ಟಿನಿ ಅಂತಂದೇಳಿ ಪಾಪ ಮಾಡ್ಕೊಟ್ರು.
ಹೆಸರು ಹೇಳಿ.
ನಾಗೇನಹಳ್ಳಿ ಜಮೀನು ಯಾವ್ದು? ಗೋಮಾಳನ?
ಗೋಮಾಳಲ್ಲ ಸರ್, ಅದು ಸರ್ಕಾರಿ ಜಮೀನು, ಸರ್ವೆ ನಂಬರ್ ಜಮೀನು, ಸರ್ಕಾರಿ ಸ್ವಂತ ಪಂಚಾಯತಿ
ಪಂಚಾಯತಿ ಸಂಬಂಧಪಟ್ಟದ್ದು, ಸ್ವಂತ ಪಂಚಾಯತಿ ಸಂಬಂಧ.
ಪಂಚಾಯತಿ ಜಮೀನು.
ಖರೀದಿ ಮಾಡಿರೋದು.
ಸರ್ಕಾರಿನೇ ಅದು. ಇದನ್ನ ಮುಂಚೆ ನಾವೆಲ್ಲ ಹೋಗಿ ಗುಡ್ಲು ಕಟ್ಟಕ್ಕಂತ ಹೋದಂತ ಸಂದರ್ಭದಲ್ಲಿ ಹೋಗಿದ್ವಿ ನಾವು ಆಲ್ರೆಡಿ.
ನಾವೆಲ್ಲ ಜಾಗನಾರ ಕ್ಲೀನ್ ಮಾಡ್ಕೊಂಡ್ ಮುಳ್ಳು ಕಳ್ಳಿ ಕಡ್ದಕ್ಕೆ ಬಂದಿದೀವಿ ಅದನ್ನ.
ಇಲ್ಲಿ ಇಕ್ಕಟ್ಟಾಗುತ್ತೆ ಹೋಗಿ ಕಟ್ಟೋದಂತ. ಅವಾಗ ಏನಂದ್ರು ಹೌಸಿಂಗ್ ಬೋರ್ಡಿಂಗ್ ಹೋಗಿತ್ತೆ ಹಂಗಿಂಗ್ ಅಂತಂದು ಈ ಹಿಂದೆ ಇದ್ದ ಬಾಡಿ ಅವ್ರು ನಮ್ಮನ್ನ ತಡೆದ್ರು. ಅದಾದ ನಂತರ ಹೊಸ ಬಾಡಿ ಇವಾಗ ನಾವು ಬಂದ್ವಿ. ನಾವು ಬಂದ್ಮೇಲೆ ಅಲ್ಲಿ 26 ಜನ ಮೆಂಬರ್ ಒಳಗೆ ನಾವು ಒಬ್ಬರೇ ಅಲ್ಲಿ ಈ ವಿಚಾರವಾಗಿ ಮಾತಾಡೋದು. ಇನ್ನು ಯಾರು ಈ ನಮ್ಮ ಸಮಾಜದ ಪರವಾಗಿ ಒಬ್ರು ಮಾತಾಡಲ್ಲ. ಇನ್ನೂ ಒಬ್ಬ ಮೆಂಬರ್ ನಂಬರ್ ಇದ್ದಾರೆ ಅವರು.